ಮನೆಯ ಸೌತ್ ವೆಸ್ಟ್ ಮಾಸ್ಟರ್ ಬೆಡ್ರೂಮ್ ಇದು. ಮನೆಯ ವೆಸ್ಟ್ ಇದು. ಓಕೆ, ಮನೆಗೆ ಸೌತ್ ಇದು. ಸೌತ್ ವೆಸ್ಟ್ ಬೆಡ್ರೂಮ್ ಅಂತ ಹೇಳಿದ್ರೆ ನೈಋತ್ಯ ಭಾಗ ಅಂತ ಹೇಳ್ತಾರೆ. ಅಂದ್ರೆ ಸ್ಟೇಟಸ್ ಆಫ್ ಸ್ಟ್ರಾಂಗ್ ಇರೋದು ಅಂತ. ಇಲ್ಲಿ ಸೌತ್ ಮತ್ತೆ ವೆಸ್ಟ್ ಅಲ್ಲಿ ನೋಡಿ, ಇನ್ವರ್ಟರ್ ಇರಬಾರ್ದು. ಮನೆಯಲ್ಲಿ ಇನ್ವರ್ಟರ್ ಇರಬಾರ್ದು. ಮತ್ತೆ ಬೀರುವಲ್ಲಿ ನೋಡಿ, ಇದು ಬನ್ನಿ ಅಂತ, ಬೀರುವಲ್ಲಿ ಕನ್ನಡಿ ಇರಬಾರ್ದು. ಈ ಥರ ನಾರ್ತ್ಗೆ ಮುಖ ಮಾಡಿ ಸೌತ್ ವೆಸ್ಟ್ ಕಾರ್ನರ್ ನೈಋತ್ಯ ಭಾಗದಲ್ಲಿ ದಕ್ಷಿಣ ಮತ್ತೆ ಪಶ್ಚಿಮಕ್ಕೆ ಉತ್ತರಾಭಿಮುಖ ಕನ್ನಡಿ ಇರಬಾರ್ದು. ಹಾಗೂ ಬೈ the way, ಈ ತರ ದೊಡ್ಡ ಬಾಲ್ಕನಿ ಈ ತರ ಓಪನ್ ಆಗಿ ಇಟ್ಕೊಳ್ಳೇಬಾರ್ದು. ಇದು ಇಲ್ಲಿಂದ ಇಲ್ಲಿ ಓಪನ್ ಇದ್ರೆ ಮನೆಯಲ್ಲಿ ಹಣ ಬರೋದಿಲ್ಲ. ಮನೆ ಕಟ್ಟಿದ ಆದ್ಮೇಲೆ 3-4 ವರ್ಷಕ್ಕೆ ಮನೆಯಲ್ಲಿ ಹಣ ಇಲ್ಲದೆ ಬಿಸ್ನೆಸ್ಸು ಬಿದ್ದೋಗುತ್ತೆ. ನಮ್ಮ ಜೊತೆ ಇರುವಂಥ ಬಿಸ್ನೆಸ್ ಮ್ಯಾನು ನಮ್ಮ ಕೆಲಸಗಳನ್ನ ಬೇರೆಯವ್ರು ತಗೊಂಡು ಹೋಗ್ತಾ ಇರ್ತಾರೆ, ನಾವು ಝೀರೋ ಆಗ್ತೀರಿ. ಈ ಥರ ದಕ್ಷಿಣಕ್ಕಾಗಲಿ, ಸೌತ್ಗೆ, ಪಶ್ಚಿಮಕ್ಕಾಗಲಿ ಯಾವುದೇ ಕಾರಣಕ್ಕೂ ಬಾಲ್ಕನಿನ ಮಾಡ್ಕೊಂಬಾರ್ದು. ಬದಲಿಗೆ ನೀವು ಈ ಲೆವೆಲ್ಗೆ ಗೋಡೆ ಕಟ್ಟಿಸಿಕೊಳ್ಳಿ. ಈ ಗೋಡೆ ಮೇಲೆ ನೀವು ಬೇಕಂದ್ರೆ ಈ ಬಾಲ್ಕನಿಗೆ ಬರಲಿಕ್ಕೆ ಜಂಪ್ ಮಾಡ್ಕೊಂಡು ಬನ್ನಿ. ಇದನ್ನ ಈ ರೀತಿ ಮಾಡಬೇಕು. ಆವಾಗ ನಿಮ್ಮ ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ, ನಿಮ್ಮ ಕಷ್ಟಗಳು ಹೋಗುತ್ತೆ. ಇದು ಗೋಡೆ ಕಟ್ಟಲೇಬೇಕು. ಇದಕ್ಕೆ ಸ್ಟಿಕ್ಕರ್ ಹಾಕೋದು ಮತ್ತೆ ಇದನ್ನೆಲ್ಲ ಮಾಡ್ಲಿಕ್ಕಾಗಲ್ಲ. ಇದಕ್ಕೆ ಗೋಡೆ ಗೋಡೆಯಿಂದ ಬರಬೇಕು, ಮುಳ್ಳು ಮುಳ್ಳಿನಿಂದ ತೆಗಿಬೇಕು. ಹಾಗಾಗಿ ನೋಡ್ಕೊಳ್ಳಿ, ಸೌತ್ ವೆಸ್ಟ್ ಬೆಡ್ರೂಮ್ ಅಲ್ಲಿ ದಕ್ಷಿಣಕ್ಕಾಗಲಿ ಪಶ್ಚಿಮಕ್ಕಾಗಲಿ ಥ್ರೆಟ್, ತಲೆನೋವು.